ಹವಾಮಾನ ಮಾಲಿನ್ಯ ನಮ್ಮ ಆರೋಗ್ಯದ ಮೇಲೆ ಅಷ್ಟೇ ಅಲ್ಲದೆ ನಮ್ಮ ಮುಖದ ಮೇಲೆ ಕೂಡ ಪರಿಣಾಮ ಬೀರುತ್ತೆ. ಕೆಲವೊಮ್ಮೆ ಮುಖ ತುಂಬ ಒಣಗುತ್ತೆ, ಮುಖದ ಮೇಲೆ ಕಲೆಗಳು ಕೂಡ ಕಾಣಿಸ್ಕೊಳ್ಳುತ್ತೆ. ಇಂಥ ಸಮಯದಲ್ಲಿ ಕೆಲವು ಮಹಿಳೆಯರು ಬ್ಯೂಟಿ ಪಾರ್ಲರ್ಗಳಿಗೆ ಹೋಗಿ ಕೆಮಿಕಲ್ ಟ್ರೀಟ್ಮೆಂಟ್ಗಳನ್ನು ಸಹ ತಗೋತಾರೆ. ಬ್ಯೂಟಿ ಪಾರ್ಲರ್ಗೆ ಹೋಗದೇನೆ ಮನೆಯಲ್ಲಿರೋ ವಸ್ತುಗಳನ್ನೇ ಉಪಯೋಗಿಸ್ಕೊಂಡು ಚರ್ಮನ ಪಳಪಳ ಅಂತ ಹೊಳೆಯೋದು ಮಾಡೋದು ಹೇಗೆ ಅಂತ ನೋಡೋಣ. ತೆಂಗಿನ ಎಣ್ಣೆಯಿಂದ ಮುಖಕ್ಕೆ massage ಮಾಡೋದ್ರಿಂದ ಅದರಲ್ಲಿರೋ ಆಂಟಿ ಫಂಗಲ್, ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳು ನಮ್ಮ ಮುಖದ ಆರೋಗ್ಯವನ್ನ, ನಮ್ಮ ಚರ್ಮದ ಆರೋಗ್ಯವನ್ನ ಕಾಪಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ತೆಂಗಿನ ಎಣ್ಣೆಗೆ ವಿಟಮಿನ್ ಇ ಕ್ಯಾಪ್ಸೂಲ್ನ ಸೇರಿಸ್ಬಿಟ್ಟು ನೈಟು ಮುಖಕ್ಕೆ ಅಪ್ಲೈ ಮಾಡಿ ಬೆಳಗ್ಗೆ ನೀರಿನಿಂದ ತೊಳೆಯೋದ್ರಿಂದ ಇದು ಮುಖಕ್ಕೆ ವಿಶೇಷ ಹೊಳಪನ್ನ ನೀಡುತ್ತೆ. ಇದು ಸುಕ್ಕುಗಳಿಂದ ನಮ್ಮ ಮುಖನ ರಕ್ಷಿಸುತ್ತೆ. ಬಾಹ್ಯ ಮಾಲಿನ್ಯದಿಂದ ಉಂಟಾಗುವಂಥ ಹಾನಿಯಿಂದ ಇದು ನಮ್ಮ ತ್ವಚೆಯನ್ನು ರಕ್ಷಿಸುತ್ತೆ. ತೆಂಗಿನ ಎಣ್ಣೆಗೆ ಮೊಸರನ್ನ ಮಿಕ್ಸ್ ಮಾಡಿ ಮುಖಕ್ಕೆ ಅಪ್ಲೈ ಮಾಡಿ 30 ನಿಮಿಷ ಆದಮೇಲೆ ತೊಳೆಯೋದ್ರಿಂದ ನಮ್ಮ ಚರ್ಮನ ಇದು ಹೈಡ್ರೇಟ್ ಮಾಡುತ್ತೆ ಮತ್ತು ಚರ್ಮದಲ್ಲಿರುವಂಥ ಕೊಳೆಯನ್ನು ತೆಗೆಯೋಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ಕಾಲಾಜನ್ ಮಟ್ಟವನ್ನು ಹೆಚ್ಚಿಸುತ್ತೆ. ನಮ್ಮ ಸ್ಕಿನ್ ನ್ಯಾಚುರಲ್ ಆಗಿ ಹೀಲ್ ಆಗೋಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. Thank you.